ಅವ್ರೇನ್ ಮುಂದೆ ಬರುದಿಲ್ಲ, ಅವರಿಗೆ ಕುಷ್ಠ ರೋಗ ಹತ್ತೈತಿ, ಲಕ್ವ ಹೊಡಿತೈತಿ. ಇಂಥ ಸುಳೆ ಮಕ್ಕಳು ಹೋರಾಟದಾಗದಾರ. ಅವರು ದಯವಿಟ್ಟು ಈ ಹೋರಾಟ ಬರಬೇಡ್ರಿ. ಈಗೇನ್ ಬಂದಿರಲ್ಲ, ಎಲ್ಲ ಗಟ್ಟಿ ಪುಳುಗಳು. ಇನ್ನೊಂದಕ್ಕೆ ಆಸೆ ಮಾಡಬೇಡ್ರಿ. ಆಸೆ ಮಾಡಿದ್ರಿ ಅಂದ್ರ ಮುಗೀತ್ ನಿಮ್ದು ಕೊಲ್ಯಾಪ್ಸ್.
ಈ ಆಸೆಗೆ ಬೆನ್ನ ಹತ್ತಾನ ಹಿಂಗಾಗತೈತ್ರಿ ಇದು.
ಕೊಲ್ಯಾಪ್ಸ್ ಹಾಕಿರಿ.
ಈ ಮನ ಹೋಯ್ತಿದ್ದಿರ್ಕಿಲ್ಲ ಇದು.
ಮಂತ್ಲಿ ಮಂತ್ಲಿ ಇಸ್ಕೊಂತಾರ ಕೆಲವೊಂದು ಆಫೀಸ್ನೊಳಗ. ಅವಾಗ ಕೊಡ್ತಾರ, ಹೋದ ಕೂಡಲೇ ನಿಮಗೆ ಹೇಳ್ತಾರ, ಸುಳೆ ಮಗ ನೋಡ ಹೋರಾಟ ಮಾಡ್ತಾನ, ವಸ್ತ್ರ ಹಾಕೊಂಡ ಬಂದ. ಏನ್ರಿ ಇದೆಲ್ಲ? ಈಗ ಸದ್ಯ ಆಗ್ಯಾವು ನಮ್ಮ ಕಣ್ಣೆದುರಿಗೆ. ನಾವು ಒಂದು ಸಂಘಟನೆ ಇದ್ದಾಗ ಆಗ್ಯಾವು. ಅವನ ಹೆಸರು ಹೇಳ್ಬಾರ್ದು, ಯಾಕಂದ್ರೆ ಹೋರಾಟಗಾರರಲ್ಲಿ ಇದೊಂದು ಕಿವಿಮಾತು. ಅವ್ನ್ ಲಕ್ವ ಹೊಡಿತೈತಿ, ಕುಷ್ಠರೋಗ ಆಗ್ತೈತಿ ನೋಡ. ಇದನ್ನ ತಿಳ್ಕೊಂಡ್ ಮಾಡ್ರಿ ಮುಂದೆ. ಆ ಮಹಾತಾಯಿ, ಮಹದಾಯಿ, ಮಹಾತಾಯಿ ಕಳಸಾ ಬಂಡೂರಿ ನೀರು, ನಾವು ಇರೋ ಮಠ ನೀರು ಕುಡದೆ ಸಾಯ್ತೇವಂತೇಳಿ ಇವತ್ತು ಶಪಥ ಮಾಡ್ಬೇಕಾಗ್ತದೆ. ಡೋಂಗಿ ಹೋರಾಟ ಬೇಡ. ಈ ಶಾಲೆಗೆ ಅಪಮಾನ ಮಾಡಬೇಡ್ರಿ, ಡೋಂಗಿ ಹೋರಾಟ ಮಾಡಬೇಡ್ರಿ. ಈ ಒಂದು ಸಂಘಟನೆಯನ್ನು ಒಡೆದಂತ ರಾಮಕೃಷ್ಣ ಹೆಗಡೆ ಏನಂದ? ಸತ್ ಹೋದ. ಅವನ ಹೆಂಡತಿನ ಒಗೆದು ಬಿಟ್ರು, ತುಳಿದು ಬಿಟ್ರು. ಇದೇ ಅವನು ಮಾಡಿದ್ದು ಅಧಿಕಾರ ವಿಕೇಂದ್ರೀಕರಣ ಅಂತ ಹೇಳಿ. ಅವತ್ತು ರೈತರು ಬಂದರು, ದಾರಿ ಬಿಡಿ, ರೈತರಿಗೆ ರಾಜ್ಯ ಕೊಡಿ. ಅವತ್ತ ನಮ್ಮ ಮುಖ್ಯಮಂತ್ರಿ ಆಗೇ ಆಗ್ತಿದ್ದ ನಂಜುಂಡಸ್ವಾಮಿ. ಅದನ್ನು ಸೆರೆಬರಂತವ್ರು ಯಾರಂದ್ರೆ ರಾಮಕೃಷ್ಣ ಹೆಗಡೆ. ಅಂದ್ರ ಒಂದು ಇದನ್ನ ತಗೊಂಬಂದ ಅಧಿಕಾರ ವಿಕೇಂದ್ರೀಕರಣ. ಎಲ್ಲ ಹಳ್ಳಿಯೊಳಗೂ ನಮ್ಮ ಬೋರ್ಡ್ ಇತ್ತು, ಅವನು ಕಿತ್ತು ಹೋಗಿಸಿದ್ರು. ರೈತರಲ್ಲಿ ಏನು ಪಕ್ಷ ಮಾಡಿಬಿಟ್ರು. ನೀನು ಕಾಂಗ್ರೆಸ್ಸು, ನೀ ಜನತಾದಳ, ನೀ BJP, ಹಿಂಗೆ ಮಾಡಿ ಒಡೆದು ಆಳುವ ನೀತಿಯನ್ನು ಸರ್ಕಾರ ಮಾಡಿ ನಮ್ಮ ರೈತರನ್ನ ಹಾಳು ಮಾಡ್ತೀವಿ. ಆದರೆ ಈ ಜುಲೈ 21ಕ್ಕೆ ಒಂದನೇ ಮಹಾಯುದ್ಧ ಮುಗೀತಿ, ಎರಡನೇ ಮಹಾಯುದ್ಧ ಮುಗೀತಿ.